Kannada Biggboss ಮೊದಲ ಎಲಿಮಿನೇಷನ್ ನಡೆದಿದೆ. Biggboss ಮನೆಯಲ್ಲಿ ಸರ್ಪ್ರೈಸ್ ಎಲಿಮಿನೇಷನ್ ನಡೆದಿದ್ದು, ಕೊನೆಯವರೆಗೆ ಉಳಿಯಬಹುದೆಂದು ಊಹಿಸಿದ್ದ ಸ್ಪರ್ಧಿಯೇ ಮನೆಯಿಂದ ಹೊರ ನಡೆದಿದ್ದಾರೆ. ಕಿಚ್ಚ ಸುದೀಪ್ ಈ ಸೀಸನ್ನ ಮೊದಲ ಪಂಚಾಯತಿಯನ್ನು ನಡೆಸಿದ್ದಾರೆ. ಈ ವೇಳೆ ಮೊದಲು ಮೂವರನ್ನು ಸುದೀಪ್ ಸೇವ್ ಮಾಡಿದ್ದು, ಇನ್ನು ಆರು ಜನರು ಬಾಕಿ ಉಳಿದಿದ್ದರು. Biggboss ಮೊದಲ ವಾರದಲ್ಲಿ ಭವ್ಯ ಗೌಡ, ಚೈತ್ರ ಕುಂದಾಪುರ, ಗೌತಮಿ ಜಾಧವ್, ಹಂಸ, ಜಗದೀಶ್, ಮಾನಸ, ಮೋಕ್ಷಿತಾ, ಶಿಶಿರ್, ಯಮುನಾ ನಾಮಿನೇಟ್ ಆಗಿದ್ದರು. Biggboss Kannada ಹನ್ನೊಂದು ಶನಿವಾರದ ಎಪಿಸೋಡ್ನಲ್ಲಿ ಭವ್ಯ ಗೌಡ, ಗೌತಮಿ ಜಾಧವ್ ಹಾಗೂ ಮಾನಸ ಸೇವ್ ಆಗಿದ್ದಾರೆ. ಸುದೀಪ್ ಮೊದಲು ಭವ್ಯ ಗೌಡ, ನಂತರ ಗೌತಮಿ ಜಾಧವ್, ಆ ಬಳಿಕ ಮಾನಸ ಅವರನ್ನು ಸೇವ್ ಮಾಡಿದರು. ಕೆಲ ವರದಿಗಳ ಪ್ರಕಾರ Biggboss Kannada ಸೀಸನ್ ಹನ್ನೊಂದರಿಂದ ಅಚ್ಚರಿಯ ಎಲಿಮಿನೇಷನ್ ನಡೆಯಲಿದೆ. ಮೊದಲ ವಾರದಿಂದಲೇ Biggboss ಮನೆಯಲ್ಲಿ ಸದ್ದು ಮಾಡಿದ್ದ ಈ ಸ್ಪರ್ಧಿ ಇಂದು ಮನೆಯಿಂದ ಹೊರ ನಡೆಯಲಿದ್ದಾರೆ. ಇಂದು ರಾತ್ರಿ ನಡೆಯಲಿರುವ Biggboss Kannada ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಮನೆಯಿಂದ ಎಲಿಮಿನೇಷನ್ ಆಗುವ ಸ್ಪರ್ಧಿಯ ಹೆಸರನ್ನು ಪ್ರಕಟಿಸಲಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಮನೆಯಿಂದ ಎಲಿಮಿನೇಟ್ ಆಗಲಿದ್ದಾರೆ ಎಂಬುದನ್ನು ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.